ಇಲ್ಲಿ ಬರೀ 14 ಸೈಟ್ ಅಲ್ಲ, ನಮ್ಮ ಜನ ಮಾತಾಡುವಾಗ 14 ಅಂತ, 14 ಸೈಟ್ ಅಲ್ಲ, ಸಾವಿರಾರು ಸೈಟ್ ಹೊಡೆದಿರೋದು ಇವಾಗ. ಸಾವಿರಾರು ಸೈಟು, ಬಹಳ ಜನ ಅವರೇ ಇದರಲ್ಲಿ, ದೊಡ್ಡ ದೊಡ್ಡ ತಿಮಿಂಗಲಗಳು ಅವೆ ಇದ್ರ ಜೊತೆ. ಅವೆಲ್ಲ ಬಯಲಿಗೆ ಬರ್ಬೇಕಾದ್ರೆ ಇದೊಂದು ತನಿಖೆ ಆಗ್ಬೇಕು, CBI ತನಿಖೆ, ಇಲ್ಲ ಲೋಕಾಯುಕ್ತ ತನಿಖೆ ಆಗ್ಬೇಕು. ಗವರ್ನರ್ ಅವರು ಈಗ ಯಾರೋ ಹೋಗಿ ನೀವು ಇಲ್ಲಿ ನಾನು ಮಂಡ್ಯದ ರೋಡಲ್ಲಿ ಹೋಗ್ತಾ ಇದ್ದೆ, ಅವ್ನು ಯಾರೋ ಬಂದು ನನ್ನ ಕಪ್ಪಾಳ ಕೊಡದ್ಬಿಟ್ಟು ಹೊರ್ಟೋದ ಅಂತ ಹೋಗಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತೀರಾ ಅಂತ ಇಟ್ಕೊಳ್ಳಿ. ಪೊಲೀಸರು ಏನ್ ಮಾಡ್ತಾರೆ? ಹೊಡೆದವನೋ ಗಿಡ್ದವನೋ ನೋಡ ಗೊತ್ತಿರಲ್ಲ ಅವ್ರಿಗೆ. ಅವ್ರೇನು ನೋಡಿರ್ತಾರ ಪೊಲೀಸರು? ಏನೂ ನೋಡಿರಲ್ಲ, ಕ್ಯಾಮ್ರಾನೂ ನೋಡಿರಲ್ಲ ಅವರು. ಒಂದು FIR register ಮಾಡ್ತಾರೆ, ಈ ತರ ಕಂಪ್ಲೇಂಟ್ ಬಂದಿದೆ, ಇಂಥ ಜಾಗದಲ್ಲಿ ನಾನು ಹೊಡೆದ ಅಂತ ಹೇಳಿ ಬಡ್ದ್ಬಿಟ್ಟು ಆಮೇಲೆ ಹೋಗ್ತಾರೆ ಅಲ್ಲಿ ಮಾಜರ್ಗೆ. ಅಲ್ಲಿ CCTV camera ಇರ್ಬೋದು, ಅಲ್ಲಿ ಅಂಗಡಿಯವನ ಎಲ್ಲ ಕೇಳ್ತಾರೆ, ಏನಪ್ಪ ಹೊಡೆದವನ ಇಲ್ಲ ಅಂತ. ಅದು ತನಿಖೆ. ಈ ಗವರ್ನರ್ ಅವ್ರು ಏನ್ ಮಾಡವ್ರೆ ಅಂದ್ರೆ, ಅವರು ಸಿದ್ದರಾಮಯ್ಯನ ಹಿಡಿದು ಒಳಕಾಕಿ ಅಂತ ಹೇಳಿಲ್ಲ, ಸಿದ್ದರಾಮಯ್ಯನವ್ರನ್ನ ಹಿಡಿದು ಜೈಲಿಗೆ ಹಾಕಿ ಅಂತ ಹೇಳಿಲ್ಲ. ಏನಪ್ಪ ಹಿಂಗೊಂದು ಕಂಪ್ಲೇಂಟ್ ಬಂದೈತೆ, ಆ ಕಂಪ್ಲೇಂಟ್ ಅಲ್ಲಿ ಏನೈತೆ ತನಿಖೆ ಮಾಡ್ರಿ ಅಂತ ಹೇಳವ್ರಷ್ಟೇ. ಹೆಂಗೆ ಪೊಲೀಸರು ಯಾರೋ ಒಬ್ಬ ಕಂಪ್ಲೇಂಟ್ ಯಾರನ್ನ ಕೊಡ್ಲಿ, ಕಂಪ್ಲೇಂಟು ಕೊಟ್ಮೇಲೆ ಪೊಲೀಸ್ ಕರ್ತವ್ಯ ಏನೋ ಮಾಡೋದು. ಪೊಲೀಸರು ಹೆಂಗ್ ಕರ್ತವ್ಯ ಮಾಡಿದಾರೋ ಹಂಗೆ ಗವರ್ನರ್ ಅವರು ನಿಮ್ಮ ಈ ಅರ್ಜಿ ಬಂದಿದೆ, 3 ಜನ ಅರ್ಜಿ ಕೊಟ್ಟಿದ್ದಾರೆ, ನೀವು ಲೂಟಿ ಮಾಡಿದ್ದೀರಾ, ಪಕ್ಷಪಾತ ಮಾಡಿದ್ದೀರಾ, ಅಕ್ರಮವಾಗಿ ಸೈಟ್ಗಳನ್ನ ನುಂಗಿದ್ದೀರಾ ಅಂತ ಹೇಳಿ ಕಂಪ್ಲೇಂಟ್ ಬಂದಿದೆ, ಅದ್ರ ಮೇಲೆ ನಿಮ್ಗೆ ತನಿಖೆ ಮಾಡಕ್ಕೆ ಅವಕಾಶ ಕೊಟ್ಟಿದ್ದೀರಿ ಅಷ್ಟೇ. ಜೈಲಿಗೆ ಹಾಕು ಅಂತ ಕೊಟ್ಟಿಲ್ಲ. ಅದಕ್ಕೆ ಏನ್ ಬಾಯ್ ಬಾಯ್ ಬಡ್ಕಂತ ಇದ್ದೀರಲ್ಲ, ಏನೋ ರಾಜ್ಪಾಲ್ರು ಏನೋ ನಮ್ಗೆ ತೊಂದರೆ ಕೊಟ್ಬಿಟ್ಟು, ಏನ್ ತೊಂದರೆ ಕೊಟ್ಟವ್ರೆ, ಏನ್ ಮಾಡ್ಬೇಕು ಹೇಳಿ? ಹಂಗಾರೆ ಗವರ್ನರು ನೀನು ಮುಖ್ಯಮಂತ್ರಿ ಆಗ್ಬಿಟ್ರೆ ಏನ್ ಬೇಕಾದ್ರೂ ಮಾಡ್ಬೋದು ಅಂತನಾ? ಎಷ್ಟು ಬೇಕಾದ್ರೂ ಲೂಟಿ ಮಾಡ್ಬೋದು ಅಂತನಾ? ಹಿಂದೆ ಅಧ್ಯಕ್ಷರು, ನಾನು ಅಧ್ಯಕ್ಷರು ಕಾಫಿ ಕೊಡಕ್ ಕರ್ಕೊಂಡು ಕೊಡ್ಸಿದ್ರು, ಅವ್ರಿಗೆ ಹೇಳ್ತಾ ಇದ್ರು, ಹಿಂದೆ ನಮ್ಮ ಮೇಲೆ 40% ಸರ್ಕಾರ ಅಂತ BJP ಮೇಲೆ ಆಪಾದನೆ ಮಾಡಿದ್ರಪ್ಪ. 40% ಅಂದ್ರೆ 100 ರೂಪಾಯಿ ಅಂದ್ರೆ 40 ರೂಪಾಯಿ ನುಂಗಾಕಿದ್ದೀರಾ ಅಂತ. 40 ರೂಪಾಯಿಗೆ GST ಬೇರೆ ಬರ್ತೈತೆ, 18%, ಎಷ್ಟು? 58%. ಕಾಂಟ್ರಾಕ್ಟರ್ಗೆ ಎಷ್ಟು ಬರಬೇಕು? ಅವನೊಂದು 20%, 68, 78. ಇನ್ನು 20% ಯಾರನ್ನ ಕೆಲಸ ಮಾಡ್ತಾರ? 15 ತಿಂಗಳಾಯ್ತು ನಿಮ್ಮ ಯೋಗ್ಯತೆಗೆ, ಕಾಂಗ್ರೆಸ್ ಅವ್ರ ಯೋಗ್ಯತೆಗೆ ಎಲ್ಲಪ್ಪ ತನಿಖೆ ಆಗಿಲ್ಲ? ಅದೇನೋ 40% ಅಂದ್ರಲ್ಲ, ಎಲ್ಲಿ ಒಂದು ಇಡೀ ಕರ್ನಾಟಕ ಅಂದ್ರಿ, ಇಡೀ ಕರ್ನಾಟಕದಲ್ಲಿ ಎಲ್ಲಾದ್ರೂ ಒಂದೇ ಒಂದು ಆ ಥರ ಇನ್ಸಿಡೆಂಟ್ ಆಗಿರುವಂಥದ್ದು ಇದುವರೆಗೂ 15 ತಿಂಗಳಾಯ್ತು, ಏನಂತ ತನಿಖೆ ಮಾಡಿದ್ರ?
ಕೋರ್ಟ್ಗೆ ಚಾರ್ಜ್ ಶೀಟ್ ಹಾಕಿದ್ರ? ಕೋರ್ಟ್ ಅವ್ರು ನಮ್ಮನ್ನ ಕರೆದ್ಬಿಟ್ಟು ಕಟಕಟೆಯಲ್ಲಿ ನಿಲ್ಸಿ ಏನಪ್ಪಾ 40% ತಿಂದಿದ್ದೀರಾ ಅಂತ ಎಲ್ಲಾನ ಕೋರ್ಟಲ್ಲಿ ನಮ್ಮ ಮೇಲೆ ಕೇಸ್ ಹಾಕಿದಾರ? ಎಲ್ಲೂ ಇಲ್ಲ. ನಾವೇ ನಿಮ್ಮ ಮೇಲೆ ಕೇಸ್ ಹಾಕಿದ್ದೀರಿ. ಈಗ ಹೆಂಗಂದೆ ನೀನ್ 40% ಅಂತೇಳಿ ನಾವೇ ಈಗ ಕೋರ್ಟಲ್ಲಿ ಹಾಕಿ ಆ ರಾಹುಲ್ ಗಾಂಧಿ, ಆಮೇಲೆ ಸಿದ್ದರಾಮಯ್ಯ, DK Shivakumar ಇಷ್ಟು ಜನ ಬೇಲಲ್ಲಿದ್ದಾರೆ. ಈಗ ಬೇಲ್ ತಗೊಂಡಿದ್ದಾರೆ ನಮ್ಮ ಮೇಲೆ 40% ಅಂದಿದ್ದಕ್ಕೆ ಕೇಸ್ ಹಾಕಿ ಬೇಲಲ್ಲಿದ್ದಾರೆ. ಈಗ ಒಂದ್ಸರಿ ಅಪಿಯರ್ ಆಗಿದ್ದಕ್ಕೆ ಸ್ವತಃ ಅಪಿಯರೆನ್ಸ್ ಅಂತ ಹೇಳಿ ಕೋರ್ಟ್ ಆರ್ಡರ್ ಮೇಲೆ ರಾಹುಲ್ ಗಾಂಧಿನೂ ಕೂಡ ಬಂದು ಕೋರ್ಟಲ್ಲಿ ಕಟಕಟೆಯಲ್ಲಿ ನಿಂತಿದ್ರು. ಈ ನಮ್ಮ ಮೇಲೆ ಆಪಾದನೆ ಮಾಡಿದ್ರಿ ನೀವು. ಈಗ ನೀವು ಸ್ವತಃ ಸಿದ್ದರಾಮಯ್ಯನವರು.